Challenges to probity. Challenges. ಇದು ಬಹಳ important. Challenges to probity in governance. Probity in governance. Why it is not possible? What kind of challenges we are facing today? Why all the officers are not practicing? ಯಾಕೆ ಎಲ್ಲ ಅಧಿಕಾರಿಗಳು ಪ್ರೊಬಿಟಿಯಿಂದ ಕೆಲಸ ಮಾಡಕ್ ಆಗ್ತಾ ಇಲ್ಲ? What kind of challenges? Okay, what kind of challenges are quite common in public service today? ಯಾವ ತರದ ಒಂದು ಸವಾಲುಗಳು ಇವತ್ತು ಎಲ್ಲ ಕಡೆ ನಮಗೆ ಕಂಡು ಬರ್ತಾ ಇದೆ? ಎಲ್ಲ ಅಧಿಕಾರಿಗಳು ಡಿಸ್ಪ್ಲೇ ಮಾಡಕ್ ಆಗ್ತಾ ಇಲ್ಲ. ಯಾಕೆ? ಎಲ್ಲರ ಕೈಲೂ ಪ್ರಾಮಾಣಿಕತೆಯನ್ನು ಡಿಸ್ಪ್ಲೇ ಮಾಡಕ್ ಆಗ್ತಾ ಇಲ್ಲ, ಪಾರದರ್ಶಕತೆಯನ್ನು ಡಿಸ್ಪ್ಲೇ ಮಾಡಕ್ ಆಗ್ತಾ ಇಲ್ಲ, ಕರೇಜ್ ಡಿಸ್ಪ್ಲೇ ಮಾಡಕ್ ಆಗ್ತಾ ಇಲ್ಲ. Why? That is the integrity problem. System ನಲ್ಲಿರುವಂತ problem. We are talking about system problem. System ನಲ್ಲಿರುವಂತ challenges ಏನು? Challenges in system. You are talking about challenges to person. I am talking about challenges to system, because governance ಅಂತಿದೆ ಇಲ್ಲಿ. System. Number one is a biggest challenge is corruption. ಹೌದಾ? ಕರಪ್ಷನ್, ಕರಪ್ಷನ್ ಇದೆನಾ? Corruption first one. See, higher level, middle level, top level, everywhere there is a macro corruption, micro corruption. Okay, ಎಲ್ಲಾ ರೀತಿಯಿಂದ ಕರಪ್ಷನ್ ಅನ್ನೋದನ್ನ ನೋಡ್ತೀವಿ ನಾವು. ಕಿಕ್ ಬ್ಯಾಕ್ ಕೊಡ್ತಕ್ಕಂಥದ್ದು corruption, embezzlement, there are number of thing here. So corruption is the biggest challenge. Second one, okay, ಏನಿದೆ ಅಂತಂದ್ರೆ ಅನ್ರಿಯಲಿಸ್ಟಿಕ್ ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳ್ತೀವಿ ನಾವು. ಅನ್ರಿಯಲಿಸ್ಟಿಕ್ ಕೋಡ್ ಆಫ್ ಕಂಡಕ್ಟ್, ಕನ್ನಡದಲ್ಲಿ ಕೋಡ್ ಆಫ್ ಕಂಡಕ್ಟ್, ಅವಾಸ್ತವಿಕ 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 ನೀತಿ ಸಂಹಿತೆ, ನಡವಳಿಕೆ ಸಂಹಿತೆ. ಸೊ ಇದು there is called as ವರ್ತನ ಸಂಹಿತೆ, ವರ್ತನ ಸಂಹಿತೆ, ಅವಾಸ್ತವಿಕ. ಈಗ ನಾವು ಟೆಲ್ ಮಿ, ಹಲೋ, ಹಾ, being IAS officer, can you open any free hospital for the sake of poor people? Can you open? Being an IAS officer, can you open any school, private school for the sake of poor people by limited fees? Can you open and run? IAS officer ಆದಂತವನು ಬಡ ಮಕ್ಕಳಿಗಾಗಿ ಒಂದು ಶಾಲೆಯನ್ನು ತೆರೆದು ನಡೆಸಬಹುದಾ? IAS officer ಒಂದು ಅನಾಥಾಶ್ರಮ ರನ್ ಮಾಡ್ಬೋದಾ? ಅನಾಥಾಶ್ರಮ, ಬಿಗ್ ಬಜಾರ್, ಇದು ಲೂಲು ಮಾರ್ಕೆಟ್ ಅದಲ್ಲ, ಅಂತದ್ ಮಾಡ್ಬೋದಾ? ಮುಂಜಾನೆ 5 ಗಂಟೆ ತನಕ ಆಫೀಸಿಗೆ ಹೋಗಿ ಡ್ಯೂಟಿ ಮಾಡಿ ಬಂದು ಸಾಯಂಕಾಲ 6:30ರಿಂದ 7 ಗಂಟೆ ತನಕ ಅಲ್ಲಿ ಕುತ್ಕೋಬೋದು ಹೋಗಿ? ಲೂಲು ಮಾಲು ಮಾಡ್ಕೋಬೋದಾ? ಇಲ್ಲ, ಮಾಲ್ಗಿಲ್ಲ.
ಯಾಕಿಲ್ಲ? ಯಾಕೆ ಮಾಡ್ಬಾರ್ದು? ಯಾಕೆ ಮಾಡ್ಬಾರ್ದು? ಯಾಕೆ ಮಾಡ್ಬಾರ್ದು ಅಂದ್ರೆ ಅದೆಲ್ಲ ಕೋಡ್ ಆಫ್ ಕಂಡಕ್ಟ್ನಾಗ ಬರ್ದಾರ. ಯಾಕೆ ಮಾಡ್ಬಾರ್ದು ಅಂದ್ರೆ ಅದ್ರಾಗ ಬರ್ದಾರ, ಯಾವುದೇ ಲಾಭದಾಯಕ ಹುದ್ದೆಯನ್ನ ನೀವು ಮಾಡುವಂತಿಲ್ಲ, ಇದನ್ನ ಬಿಟ್ಟು ಬೇರೆ. IAS officer ಹೋಗಿ ಟೀಚ್ ಮಾಡ್ಬೋದಾ? ಕೋಚಿಂಗ್ ಕ್ಲಾಸ್ ಮಾಡ್ಬೋದಾ? ಸರ್ಕಾರಿ ಅಧಿಕಾರಿಗಳಾದಂಥವ್ರು ಹೋಗಿ ಕ್ಲಾಸಸ್ ಮಾಡ್ಬೋದಾ? ಮಾಡ್ತಾರಲ್ಲ, ಯೂಟ್ಯೂಬ್ ಕ್ಲಾಸ್ ಮಾಡ್ತಾರ, ಇದು ಮಾಡ್ತಾರ, ಆ್ಯಪ್ ಮಾಡ್ತಾರ, ಅವೆಲ್ಲ ಮಾಡ್ಬೋದಾ? ಕೋಚಿಂಗ್ ಸೆಂಟರ್ ರನ್ ಮಾಡ್ಬೋದಾ? ಕೋಚಿಂಗ್ ಸೆಂಟರ್ ರನ್ ಮಾಡ್ಬೋದಾ? ಎಜುಕೇಶನ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡ್ಬೋದಾ? ಹಾ, ಮತ್ತೆ ಮಾಡ್ತಾರಲ್ಲ, ಮತ್ತೆ ಬೇರೆಯವ್ರ ಹೆಸರಲ್ಲೇ ಮಾಡ್ತಾರೆ. ವೆರಿ ಗುಡ್. ಮತ್ತೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಇದ್ರೆ ಮಾಡ್ಬೋದಾ? ಏನಂದಿಲ್ಲ, ಸಬ್ಜೆಕ್ಟ್ ಎಕ್ಸ್ಪರ್ಟ್ ಇದ್ರೆ ಮಾಡ್ಬೋದಾ? ಇಲ್ಲ. ಹಾ, ಏನಮ್ಮ, ಈಗ ನಾನು ಪಬ್ಲಿಕ್ ಸರ್ವೆಂಟ್ ಅಂದಾಗ ನಮಗೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಅವ. ಇಲ್ಲಿ ಬಂದು ನಾನು ಅವ್ರವ್ರ ಇಷ್ಟ ಅಂತಂದ್ರೆ ಹೆಂಗ ನೀನು? ಇದು ಇಲ್ಲಿ ಏನ್ ಸಿಸ್ಟಮ್ ಅದ, ಸಿಸ್ಟಮ್ನಾಗ ಇರ್ಬೇಕಿಲ್ಲ. ಇಲ್ಲ ಸರ್, ಯಾರು ಹೆಂಗ್ ಬೇಕಾದ್ರೂ ಮಾಡ್ಬೋದು. ಈಗ ನಾನು ಬಕೆಟ್ ತಗೊಂಡೋಗಿ ಕ್ಲಾಸ್ ರೂಮ್ನಾಗ ಸ್ನಾನ ಮಾಡ್ತೀನಿ ಅಂತಂದ್ರೆ ಹೆಂಗೆ? So this is not like that. ಹೌದು, ಅವ್ರವ್ರ ಇಷ್ಟ ಅಂತಂದ್ರೆ there is a system here, code of conduct ಇದೆ, you should behave like that. ಹೌದಿಲ್ಲ? ಇಲ್ಲಿ ಬಂದಾಗ ಒಂದು ಸಿಸ್ಟಮ್ ಇರುತ್ತೆ. ಅನ್ನ ಹಿಡ್ಕೊಂಡು ಬಂದು ಕ್ಲಾಸ್ ರೂಮ್ನಾಗ ಕ್ಲಾಸ್ ಒಳಗೆ ತಿಂತೀನಿ, ಹಾ ಹೌದಲ್ಲ, ಮೊಬೈಲ್ ಸಾಂಗ್ ಹಚ್ಕೊಂಡು ಕುದಿರ್ತೀನಿ ಕ್ಲಾಸ್ನಾಗ. This not ಅವ್ರವ್ರ ಇಷ್ಟ ಇಲ್ಲ. We are in the system, we have to follow that. ಯಾಕೆ ನಾನು ಈ ಪ್ರಶ್ನೆ ಕೇಳಿದೆ ಅಂತಂದ್ರೆ, ಇವ್ಯಾವ ಮಾಡಬಾರ್ದು ಅಂತೇಳಿ ಕೋಡ್ ಆಫ್ ಕಂಡಕ್ಟ್ ಹೇಳ್ತದ. ಮಾಡ್ಲಾರ್ದಂಗ ಇದಾರೇನು? ಮಾಡ್ಲಾರ್ದಂಗ ಇದಾರೇನೋ? ಮಾಡ್ತಾ ಇದಾರೆ, ಹೌದಿಲ್ಲ? ಅದಕ್ಕೆ ಅದನ್ನ ಅನ್ರಿಯಲಿಸ್ಟಿಕ್ ಅಂತ ಹೇಳಿದ್ದು. ಕೋಡ್ ಆಫ್ ಕಂಡಕ್ಟ್ನಾಗ ಏನ್ ಅದಲ್ಲ, ಅದ್ ಯಾವ್ದನ್ನು ಉಳಿಸಿಲ್ಲ, ಅದೆಲ್ಲ ಬ್ರೇಕ್ ಮಾಡಿಬಿಟ್ರ. ಕೋಡ್ ಆಫ್ ಕಂಡಕ್ಟ್ ಏನ್ ಹೇಳ್ತದ? You know that we are going to discuss about code of conduct ಬಗ್ಗೆ ನಾನು ಡಿಸ್ಕಷನ್ ಮಾಡ್ತೀನಿ. Number of things are there in code of conduct. Actually, they should not do these kind of activities. They should not involve in these kind of activities. But what happened today? Everybody is involving. ಎಲ್ಲರೂ ಕೂಡ ಕೋಚಿಂಗ್ ಸೆಂಟರ್ ಮಾಡ್ತಿದ್ದಾರೆ, ಪಾಠ ಮಾಡ್ತಿದ್ದಾರೆ, ಸ್ಕೂಲ್ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ. ಅನ್ರಿಯಲಿಸ್ಟಿಕ್ ಕೋಡ್ ಆಫ್ ಕಂಡಕ್ಟ್, ಹೆಸರಿಗೆ ಮಾತ್ರ ಕೋಡ್ ಆಫ್ ಕಂಡಕ್ಟ್. ನೀವು ಏನು ಮಾಡಬಾರ್ದಂತಾನೆ ಅದ. ಇನ್ನ ಗೊತ್ತಾ ನಿಮಗೆ ಕೋಡ್ ಆಫ್ ಕಂಡಕ್ಟ್ ಏನ್ ಹೇಳ್ತದ? ಅದರಲ್ಲಿ ಒಂದಿಷ್ಟು ಪ್ರೈಸ್ ಫಿಕ್ಸ್ ಮಾಡ್ಯಾರ. If it is the gift which is given by the public to you, okay, it is more than 1000 rupees or more than 500 rupees, the gift should be handed over to the treasury office. ಒಬ್ಬ DC ಗೆ ಯಾರಾದ್ರೂ ಒಂದು ಗಿಫ್ಟ್ ಕೊಟ್ರಂತಂದ್ರೆ ಅದು ಮೋರ್ ದೆನ್ 1000 ರುಪೀಸ್ ಬರ್ತಿತ್ತಂದ್ರೆ ಅದನ್ನ ತಗೊಂಡೋಗಿ ಟ್ರೆಜರಿ ಆಫೀಸಿಗೆ ಕೊಡ್ಬೇಕು. ಆ ಗಿಫ್ಟ್ ಕೊಟ್ಟಿರೋದು ನಿನಗಲ್ಲ, ಆ ಚೇರಿಗೆ. ಓಕೆ, ಆ ಚೇರ್ಮನ್ ಏನದಿ ಅಂತ ನೀನು ಕೊಟ್ರು. You should hand over to the treasury. ಯಾವನನ್ನ ಮಾಡಿದ್ ನೋಡ್ರಿ, ಗಿಫ್ಟ್ ಬಂದಿತ್ತು ತಗೊಂಡೋಗಿ ಗೌರ್ಮೆಂಟಿಗೆ ಕೊಟ್ಟಿರೋದು ನೋಡ್ರಿ.
ಅಂದ್ರೆ ಅರ್ಥ ಏನು? ಕೋಡ್ ಆಫ್ ಕಂಡಕ್ಟ್ ಹೆಸರಿಗೆ ಮಾತ್ರ ಇದೆ, ಯಾರು ಕೂಡ ಇದನ್ನ ಫಾಲೋ ಮಾಡ್ತಾ ಇಲ್ಲ. ಆ ವಾಸ್ತವಕ್ಕೆ ಹತ್ರ ಇಲ್ಲ, ರಿಯಾಲಿಟಿಕ್ ಇಲ್ಲ, ಐಡಿಯಲಿಸ್ಟಿಕ್ ಅದ, ಐಡಿಯಲಿಸ್ಟಿಕ್ ಆದರ್ಶವಾದವನ್ನು ತುಂಬಿದೆ, ಆದ್ರೆ ವಾಸ್ತವವಾದ ಇಲ್ಲ. So that is unrealistic code of conduct. Lack of transparency, lack of transparency and accountability, ಪಾರದರ್ಶಕತೆ ಮತ್ತೆ ಹೊಣೆಗಾರಿಕೆಯ ಕೊರತೆ. ತುಂಬಾ ಕಡೆ ಇವತ್ತು ಅಧಿಕಾರಿಗಳು ಏನಿಲ್ಲ, ಪಾರದರ್ಶಕತೆಯನ್ನ ಮೇಂಟೈನ್ ಮಾಡ್ತಾ ಇಲ್ಲ. Lack of transparency. ಏನಪ್ಪಾ, ಭೋಗ ಜೀವನ, ಭೋಗ ಜೀವನ ಮಾಡ್ಬೇಕನ್ನೋದು, ಮನೆ ಕಟ್ಟಬೇಕು ಪ್ರತಿಯೊಬ್ಬನಿಗೆ. ಇವಾಗ ಏನಾಗ್ಬಿಡೋದು, ಫ್ಯಾಷನ್ ಆಗ್ಬಿಡೋದು, ಮನೆ ಕಟ್ಟದಿಲ್ಲ, ಮದುವೆ ಆಗೋದು ಮನೆ ಕಟ್ಟೋದು, ಮದುವೆ ಆಗೋದು ಮನೆ ಕಟ್ಟೋದು. ಮತ್ತೆ ಇಲ್ಲ ಕೆಲವರು ಮನೆ ಕಟ್ಟಿ ಮದುವೆ ಆಗ್ತಾರೆ, ಹೌದಿಲ್ಲ, ಬೆಚ್ಚಗೆ ಮನೆಗೆ ಹೌದು. ಸೊ that is called ಮನೆ ಕಟ್ಟಿ ಮದುವೆ ಆಗ್ತಾರೆ. ಸಿ, ಮೆಟೀರಿಯಲಿಸ್ಟಿಕ್ ಲೈಫ್ ಸ್ಟೈಲ್ ಕೇಳಿ, ಒಬ್ಬ ಇಂಜಿನಿಯರ್, ಇಲ್ಲಿ ಸಾಫ್ಟ್ವೇರ್ ಇಂಜಿನಿಯರು ತಿಂಗಳ 5 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾನೆ. ಅವನು ಬೆಂಗಳೂರಲ್ಲಿ ಮನೆ ಕಟ್ತಾನೆ. 5 ಲಕ್ಷ ಸಂಪಾದನೆ ಮಾಡೋದಕ್ಕಿಂತ ದೊಡ್ಡದಲ್ಲ. ಈಗ ಬೆಂಗಳೂರಲ್ಲಿ ನೀವು ಇಲ್ಲೇ ಇದೇ ಭಾಗದಲ್ಲಿ ತಗೋಬೇಕು ಹೋದ್ರೂ ನಿಮ್ಗೆ 4,000ರಿಂದ 5,000 ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ಇರುತ್ತೆ ಜಾಗ. ಈಗ ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಆದಂತವನು 5 ಕೋಟಿ ರೂಪಾಯಿ ಜಾಗ ತಗೊಳಕ್ ಸಾಧ್ಯನಾ? Is it possible? ಎಲ್ಲಿಂದ ತಗೊಂತಾನ ಅವನು? ಅವ್ನ ಸಂಬಳ ಎಷ್ಟು? 1.5 ಲಕ್ಷ ರೂಪಾಯಿ ಸಂಬಳ. ಎದಕ್ಕಾಗ್ತದೆ ಸಂಬಳ? ಬೂಟ್ ಪಾಲಿಶ್ ಮಾಡಕ್ಕಾಗೋದಿಲ್ಲ. ಹೆಂಡತಿ ಮಕ್ಕಳು ಎಲ್ಲ ಬದುಕಿ 1.5 ಲಕ್ಷ ರೂಪಾಯಿದಾಗ ಏನು ಮಾಡಕ್ಕಾಗಲ್ಲ. It is a normal life, you know that you are a common human. ನೀವು IAS officers ಹೆಂಗಿರ್ತಾರೆ ಕೆಲವರೆಲ್ಲ ನೋಡಿ, ಬಹಳ ಸಿಂಪಲ್ ಇರ್ತಾರೆ. I work with Sasikanth Senthil. Sasikanth Senthil ಗೊತ್ತಲ್ಲ ನಮಗೆ? I work with him. How simple is, you know that? ಒಂದು ಟೀ ಶರ್ಟ್ ಜೀನ್ಸ್ ಪ್ಯಾಂಟ್ ಹಾಕಿ ಬಂದ್ಬಿಡ್ತಿದ್ದ. ಹೆಂಗ ರಾಹುಲ್ ಗಾಂಧಿ ಬರ್ತಾನೆ ಪಾರ್ಲಿಮೆಂಟ್ಗೆ ನೋಡ್ರಿಲ್ಲ, ರಾಹುಲ್ ಗಾಂಧಿ ಒಂದು ಟೀ ಶರ್ಟ್ ಜೀನ್ಸ್ ಪ್ಯಾಂಟ್ ಹಾಕಿ ಬಂದ್ಬಿಡ್ತಾನೆ, ಸುಮ್ಮನೆ ಕುತ್ಕೊಂಡ್ಬಿಡ್ತಾನೆ. ಅದೇನು ಎಲ್ಲಿ ಕೂಡ ನೋಡ್ರಿ ಅದ್ದೂರಿಯಾದ ಬಟ್ಟೆಗಳು ಇರೋದಿಲ್ಲ, ಬಹಳ ಸಿಂಪಲ್ ಇರ್ತಾನೆ, ಬಹಳ ಸಿಂಪಲ್. ಇವ್ರು ಏನ್ ದಾರಿಯಲ್ಲಿ ಇಡ್ಲಿ ಬಂಡಿ ನಿಂತಿತ್ತಂದ್ರೆ ಅಲ್ಲಿ ಇಡ್ಲಿ ಬಂಡಿದಾಗ ಬಂದು ತಿಂದು ಹಂಗೆ ಹೋಗ್ಬಿಡ್ತಿದ್ರು, ಅಡಿಕೆ ಕೈ ಹಾಕೊಂಡು ಹಂಗೆ ಕಾರ್ ಮುಂದಕ್ಕೆ ಹೋಗ್ತಿತ್ತು ಹಂಗೆ. ಅಷ್ಟು ಸಿಂಪಲ್ ಇರ್ತದ ಮನುಷ್ಯ ಯಾರು? Sasikanth Senthil. See what I am saying yeah, ನಾನು ರೀಸೆಂಟ್ ಆಗಿ ಒಬ್ಬ ಅಧಿಕಾರಿನ ಭೇಟಿಯಾಗಿದ್ದೆ. ಅವರು ಗ್ರೇಡ್ 2 ತಹಶೀಲ್ದಾರ ಕೆಲಸ ಮಾಡ್ತಿದ್ದಾರೆ. ಈಗ 9-10 ವರ್ಷ ಆಯ್ತು ಸರ್ವಿಸಿಗೆ ಬಂದು. 30 ಕಿಲೋಮೀಟರ್ ಬೈಕ್ ತಗೊಂಡು ದಿನ ಆಫೀಸಿಗೆ ಬರ್ತಿದ್ರು ಅವ್ರು. ನಾನು ಅಂದೆ, ಯಾಕೆ ಸರ್ ಕಾರ್ ತಗೊಂಡಿಲ್ಲ ಅಂತ ಕೇಳಿದೆ. ನಾವು ಸರ್ಕಾರಿ ನೌಕರಪ್ಪ, ಕಾರ್ ಹೆಂಗ್ ತಗೊಳಕ್ಕಾಗುತ್ತ ಅಂತ ನಾವು ನೋಡ ಹೆಂಗಿದೆ ಇದು. ಸರ್ಕಾರಿ ನೌಕರಪ್ಪ, ನಾವು ಹೆಂಗ ತಗೊಳಕ್ಕಾಗುತ್ತೆ? ದೊಡ್ಡ ದೊಡ್ಡ ಕಾಲೇಜ್ನಲ್ಲಿ ನಮ್ಮ ಮಕ್ಕಳನ್ನ ಓದ್ಸಕ್ಕಾಗತ್ತಾ? ಆಗಲ್ಲ. ಎಲ್ಲಿಂದ ಆಗುತ್ತೆ? ನನ್ನ ಮಗನ ರೇವಾ ಯೂನಿವರ್ಸಿಟಿಯಲ್ಲಿ, ಪ್ರೆಸಿಡೆನ್ಸಿ ಯೂನಿವರ್ಸಿಟಿಯಲ್ಲಿ, ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ I can't send my child because I am a government servant. Government servant ಅಂದ್ರೆ ಅತ್ಯಂತ ಲೀಸ್ಟ್ ಅಂತ. You can't do, you can't fulfil all the aspirations.
ಮನೆ ಕಟ್ಟಕ್ಕಾಗತ್ತಾ? ಆಗಲ್ಲ. ಬಿಸ್ನೆಸ್ ಮ್ಯಾನ್ಗಳು ಮಾಡ್ತಾರೆ, because they are earning crores together money. ಕೋಟಿಗಟ್ಟಲೆ ದುಡ್ಡು ಮಾಡ್ತಾರೆ, ಅವ್ರು ಮಾಡ್ತಾರೆ. ನನಗೆ ಎಲ್ಲಿಂದ ಬರ್ತದೆ ಕೋಟಿಗಟ್ಟಲೆ ದುಡ್ಡು? ನಾನೊಬ್ಬ ಸಾಮಾನ್ಯ ಸರ್ಕಾರಿ ನೌಕರ, ಚಾಕ್ರಿ ಮಾಡಕ್ ಬಂದಿಲ್ಲ ನನಗೆ. I am not coming here to make money. ಇದು ಕಾನ್ಸೆಪ್ಟ್. ಬಟ್ ಇವತ್ತೇನಾಗಿದೆ? ಉಲ್ಟಾ ಆಗಿದೆ. ಮೆಟೀರಿಯಲಿಸ್ಟಿಕ್ ಲೈಫ್ ಸ್ಟೈಲ್, ಎಲ್ಲರಿಗೂ ಕೂಡ ಭೋಗ ಜೀವನವನ್ನ ಅನುಭವಿಸ್ಬೇಕನ್ನುವಂತ ದುರಾಸೆ. ಮನೆ ಕಟ್ಟಬೇಕು, ಕಾರ್ ತಗೋಬೇಕು, ಲಕ್ಸುರಿಯಸ್ ಇರ್ಬೇಕು. ಅದು ಮತ್ತೆ ಇವತ್ತು IAS ಆಫೀಸರ್ಗಳು ಮನೆಗಳು ಕಟ್ತಿದ್ದಾರೆ. ಹೆಂಗ್ ಕಟ್ತಿದ್ದಾರೆ? 5-5, 6-6 ಕೋಟಿ ರೂಪಾಯಿ ಮನೆ ಕಟ್ತಿದ್ದಾರೆ. How it is possible? From where you are getting that money? ಯಾರಪ್ಪನ ಮನೆ ದುಡ್ಡು? ಯಾರ ತಲೆ? Okay, they want home, okay, they want car, they want luxurious life. ನೀತಿಯಿಂದ, ನಿಜಾಯಿತಿಯಿಂದ, ಪ್ರಾಮಾಣಿಕತೆಯಿಂದ ನೀವು ಸರ್ವಿಸ್ ಮಾಡಿದ್ರೆ is it possible to get all these things? Highly impossible. If you are getting all these things means, ನೋಡ್ರಿ, ಅವ್ನು ಡಿ ಗ್ರೂಪ್ ಯಾವನು ಸಿಕ್ಕಿದ್ದ, ಅವನೊಬ್ಬನೇ ಹೆಸರಲ್ಲೇ 6 ಲೈಸೆನ್ಸ್ ಇದಾವಂತ, ಬಾರಿನು 6 ಬಾರ್ ಲೈಸೆನ್ಸ್ ಇದಾವ. ಬೆಂಗಳೂರಾಗ 3-4 ಕಾಲೋನಿಯಲ್ಲಿ ಮನೆಗಳು. ಡಿ ಗ್ರೂಪ್ ಅವ. ಅವ್ನ ಕೆಲಸ ಏನ್ ಗೊತ್ತೇನ್ರಿ? ಅಲ್ಲಿ MS building ಅಲ್ಲಿ ಫೈಲು ಈ ಕಡೆ ಫೈಲ್ ಆ ಕಡೆ ತಗೊಂಡೋಗಿ ಆ ಕಡೆ ಆಫೀಸ್ ಕೊಡೋದು, ಈ ಕಡೆ ಫೈಲ್ ಈ ಕಡೆ ಆಫೀಸ್ ಕೊಡೋದು. ದಿನ ಕನಿಷ್ಠ ಏನಿಲ್ಲ ಅಂದ್ರೆ 30,000 ರೂಪಾಯಿಂದ ಮನೆಗೆ ಹೋಗೋದಿಲ್ಲ ಅಂತ. 30,000 ಒಂದೊಂದು ಫೈಲಿಗೆ 2,000 3,000. ಫೈಲ್ ತೆಗೆದ್ ಮೇಲೆ ಇಡೋದು, ಮೇಲೆ ತೆಗೆದ್ ಕೆಳಗಿಡೋದು, ಅಂತ ತಗೊಂಡೋಗಿ ಮುಂದೆ ಇಡೋದು. ಹೌದಾ? ಹೌದಾ? ಹಿಂಗ್ ಕೆಲಸ ಡಿ ಗ್ರೂಪ್. ಸೊ ಮೆಟೀರಿಯಲಿಸ್ಟಿಕ್. ಹೌದಾ? ಹೆಂಗಿದು? ಮನುಷ್ಯ ಬದುಕೋದಕ್ಕೆ ಏನ್ ಬೇಕಪ್ಪ? ಏನು ಒಂದ್ 2 ಕೋಟಿ, ಹೋಲ್ ಒಂದ್ 5 ಕೋಟಿ, ಕೋಟಿ ಕೋಟಿ ಲೆಕ್ಕಕ್ಕಿಲ್ಲ ಬಿಡು. 500 ಕೋಟಿ ಆಸ್ತಿ ಮಾಡ್ತಾರಂತಂದ್ರೆ, 55 ಕೋಟಿ, 60 ಕೋಟಿ, 70 ಕೋಟಿ ಆಸ್ತಿ. ಅವ್ನು ನೋಡಿ, ಅವನು ಸಿಕ್ಕನ 1100 ಕೋಟಿ ಆಸ್ತಿ. ಇವ್ ಏನ್ರಿ, ಇವ್ ಏನು ಆಫೀಸರ್ ಇದಾನ, ಇವನ್ ಏನನ್ನ, ಅವ್ನ್ ಭಯೋತ್ಪಾದಕಕ್ಕಿಂತ ದೊಡ್ಡವನಾದ ಇವನು, ದೊಡ್ಡ ಭಯೋತ್ಪಾದಕ. ಹೌದಲ್ಲ? ಅವನು ಒಂದೇ ಸಲ ಸಾಯಿಸ್ಬಿಡ, ನೀವು ದಿನ ಸಾಯಿಸ್ತಾನಲ್ಲ ಜನರನ್ನ. Is killing everybody daily. Okay, this is materialistic life today, what we are witnessing. Is the biggest challenge. Everybody is running behind it, greedy about money, greedy about making money. ಎಲ್ಲರಿಗೆ ದುರಾಸೆ, ಬ್ರಾಂಡೆಡ್ ಫೋನ್ಗಳು, ಬ್ರಾಂಡೆಡ್ ಬಟ್ಟೆಗಳು, ಬ್ರಾಂಡೆಡ್ ಕಾರುಗಳು. From where you are getting? ಹೌದಾ? ಮನ್ಯಾಗ ಫ್ಯಾಮಿಲಿ ಜೊತೆಗೆ ಹೋದ್ರೆ ಕಾರ್ ಬೇರೆ, ಫ್ಯಾಮಿಲಿ ಇರ್ಲಾರ್ದಂಗೆ ಇನ್ನೊಂದು ಫ್ಯಾಮಿಲಿ ಜೊತೆಗೆ ಹೋದ್ರೆ ಕಾರ್ ಬೇರೆ. ಹೌದು. So that is so people they are doing like that, materialistic life style. Next, toothless laws. ನೋಡಿ ಹೆಂಗಿದೆ ಇದು. ಸೊ ಇನ್ಸ್ಟಿಟ್ಯೂಷನ್ ಅರೇಂಜ್ಮೆಂಟ್ಸ್ ಹೆಂಗಿದೆ ಅಂತಂದ್ರೆ, Lokayukta they have, okay, CACB, they will come and they will conduct raid. ನಮ್ಮಲ್ಲಿ ಹೆಂಗಿದೆ, ಇದಿದೆ ಇಂಟೆಲಿಜೆನ್ಸ್ ಬ್ಯೂರೋ ಅಂತಿದೆ, IB. IB ಏನ್ ಮಾಡ್ತದೆ? IB is not going to take any kind of action. They are not going to arrest. They are going to give the leads. They will give the leads. Based on this leads, ACB conducts raid. After raid, ACB is going to file the case. After filing that case, it goes to the court. It goes to the court. Okay. Special court and ಇನ್ನೊಂದು court, higher court. It goes to the higher court. Okay, ಹಿಂಗಿದೆ. Higher court will decide whether what he did, ಹೌದಾ, ಆ ವ್ಯಕ್ತಿ ಮಾಡಿರ್ತಕ್ಕಂಥದ್ದು ತಪ್ಪಾ ಸರಿನಾ, Whether he did punishable offence or not punishable offence ಅಂತ ಡಿಸೈಡ್ ಮಾಡೋದು ಕೋರ್ಟ್. ನೀವೆಲ್ಲ ತಾತ್ಕಾಲಿಕ ಇದೆಲ್ಲ. ACB ಅವ್ರು ನೀವೇನ್ ಮಾಡ್ರಿ, ಅವ್ನು ಹೇಳ್ದವನು ಎಷ್ಟು ಸಿಕ್ಕಿದೆ ಸರ್? ಹಾ, 5-6 ಕೋಟಿ ಸಿಕ್ಕಿದೆ. ಆಯ್ತು ಸರ್, ಸರಿಯಾಗಿ ಲೆಕ್ಕ ಮಾಡ್ಕೊಂಡು ತಗೊಂಡು ಹೋಗ್ರಿ ಕೋರ್ಟಿಗೆ. ನಾನು ಕೋರ್ಟಿಗೆ ಬಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ನಾನು ರೊಕ್ಕ ನಾನು ವಾಪಸ್ ತಗೋತೀನಿ. Nothing happened. ಆ ಕೇಸಲ್ಲಿ ನೋಡಿ, ಅವರಿಗೆ ಚಾರ್ಜ್ ಶೀಟ್ ಮಾಡಿರೋದಿದೆಯಲ್ಲ, 4998 ಪೇಜ್ ಚಾರ್ಜ್ ಶೀಟ್ ಅವ್ರದ್ದು. ಓದಕ್ಕಾಗಲ್ಲ ಜಡ್ಜಿಗೆ. ಅದನ್ನೇ ಮಾಡ್ಬೇಕು, ಮತ್ತೆ ಬೇರೆ ಕೇಸ್ ಯಾವ್ದು ಮಾಡಬಾರ್ದು. ಒಂದ್ 3 ತಿಂಗಳು ಅದೇ ಬುಕ್ ಮುಂದೆ ಇಟ್ಕೊಂಡು ಕುಂದ್ರಬೇಕು. ಸೊ ಥಿಂಗ್ is that ನಮ್ದಲ್ಲಿ ಏನಿದೆ ಇನ್ಸ್ಟಿಟ್ಯೂಷನ್ ಅರೇಂಜ್ಮೆಂಟ್, ಪೊಲೀಸರು ಬರ್ತಾರ, ಕೇಸ್ ಮಾಡ್ತಾರ ಅಂದಲ್ಲ, ಎದುರಲ್ಲ. ಯಾಕೆ ಹೇಳಿ? ಯಾಕೆ ಎದುರಲ್ಲ? ಯಾಕೆ ಎದುರಲ್ಲ ಅಂತಂದ್ರೆ ಈಗ ನಾವು ಏನ್ ಮಾಡ್ತಾರೆ, ಕೇಸ್ ಮಾಡ್ತಾರೆ, ಕೋರ್ಟಿಗೆ ಹೋಗ್ತದೆ, ಕೋರ್ಟಲ್ಲಿ ನಡೀತದೆ, ಆಗ್ಲಿ ನೋಡಮ್ಮ. ಕೋರ್ಟಲ್ಲಿ ನಿಮ್ಗೆ ಗೊತ್ತಿದೆ, ಕೋರ್ಟಲ್ಲಿ ನಮ್ಮಲ್ಲಿ ಹೆಂಗದ ನಮ್ಮ ಭಾರತದಲ್ಲಿ ಕೋರ್ಟಲ್ಲಿ ಇವತ್ತು ಹೋಗಿ ಏನಂತಂದ್ರೆ ಅದು 20 ವರ್ಷ ಬೇಕು ಕೋರ್ಟಲ್ಲಿ. ಅದಕ್ಕೆ ಒಂದು ಮಾತಂತಾರ, ಸೋತವನು ಸತ್ತ, ಗೆದ್ದವನು ಸೋತಂತ. ಸೋತವನು ಸತ್ತ, ಗೆದ್ದವನು ಸೋತ. ಅವನ ಆಸ್ತಿ ಮಾರ್ಕೋಬೇಕು, ಇವನ ಆಸ್ತಿ ಮಾರ್ಕೋಬೇಕು. ಹಾಸ್ಪಿಟ್ಲಿಗೆ ಹೋದ ಹೆಣ, ಕೋರ್ಟಿಗೆ ಹೋದ ಕೇಸು, ಹಾಸ್ಪಿಟ್ಲಿಗೆ ಹೋದ ಪೇಷಂಟು, ಕೋರ್ಟಿಗೆ ಹೋದ ಕೇಸು, ಇವು ಹೆಣ ಆಗಿ ಬರ್ತಾವೋ ಏನಾಗಿ ಬರ್ತಾವೋ ಗೊತ್ತಾಗೋದಿಲ್ಲ. We don't know. So what happens? Okay, toothless laws and institutional arrangements. So there is an ಅಂದ್ರೆ ನೋಡಿ, ಈ ಅಣ್ಣ DKಶಿ ಅವ್ರದ್ದು ಕೇಸ್ ಆಯ್ತು. ಕೇಸ್ ಆದ್ರೆ ಅವ್ರದ್ದು ಅಕ್ರಮ ಆಸ್ತಿ ಅಂದ ಕೂಡಲೇ he submitted all the documents to court. ಕೋರ್ಟಿಗೆ ಸಬ್ಮಿಟ್ ಮಾಡಿದಾಗ ಅವ್ರು ಹೇಳ್ತಾರೆ, 120 ಕೋಟಿ ನನಗೆ ಪ್ರತಿ ವರ್ಷ ಅಗ್ರಿಕಲ್ಚರ್ ಇಂದ ಬರ್ತಂತ ಹೇಳ್ತಾನೆ. 120 ಕೋಟಿ ಏನ್ ಬೆಳಿತೇನೇನಪ್ಪ ಹೊಲ್ದಾಗ? 120 ಕೋಟಿ. Is giving pomegranate, is giving all kind of dragon fruit. See, I am doing all these things, I am sending all those things to the ಹೌದಾ ಬೇರೆ ದೇಶ. ಇದು ಇನ್ಸ್ಟಿಟ್ಯೂಷನ್ ಅರೇಂಜ್ಮೆಂಟ್ಸ್. ಇನ್ನೊಂದು ಕೋರ್ಟ್. ನಮ್ಮಲ್ಲಿ ಕೋರ್ಟ್ ಹೆಂಗಿದೆ ಇಲ್ಲಿ? ಕೋರ್ಟ್ ಅಲ್ಲಿ ಹೆಂಗಿದೆ ಅಂತಂದ್ರೆ, ಅಲ್ಲಿ ಪ್ರಕರಣ ವಿಲೇವಾರಿ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ ಬಹಳ ಕಡಿಮೆ ಇದೆ. ಜಸ್ಟಿಸ್ ಡಿಲೇಡ್, ಹೌದಾ? Delayed justice delivery, delayed justice delivery and ಕೋರ್ಟಿಗೆ ಅವನನ್ನು ಹೋಗ್ತಾನಂತಂದ್ರೆ ಏನ ಸೆಲೆಬ್ರೇಷನ್ ಮಾಡ್ತಾರೆ. ಹೋಗಲೇ ಮಗನೇ ಬೇಸೋದು, ಕೋರ್ಟಿಗೆ ಹೋಗ್ನೆ, ಕೋರ್ಟಿಗೆ ಹೋಗಿ ತಗೋ, ಕೋರ್ಟಿಗೆ ಹೋದ್ರೆ ಮುಗಿ ಸತ್ತಂತ. ಒಬ್ರು ತಹಶೀಲ್ದಾರ್ ಆಗ್ತಾ ಇದ್ರು. This is ವಿಳಂಬದ ನ್ಯಾಯ ವಿತರಣಾ ವ್ಯವಸ್ಥೆ. ಅದಕ್ಕೆ ಯಾವನ್ ಎದುರಲ್ಲ ಅಧಿಕಾರಿಗಳು ಏನಂತಾರ, are you going to court, file the case, go to court. ಇವತ್ತು 3 ಕೋಟಿ 25 ಲಕ್ಷ ಕೇಸುಗಳು ಪೆಂಡಿಂಗ್ ಇದಾವಂತ ಕೋರ್ಟಲ್ಲಿ. ಬರೇ ಪೋಸ್ಟ್ಪೋನ್ ಪೋಸ್ಟ್ಪೋನ್. ನೋಡ್ರಿ, ಆ ಬಾಬ್ರಿ ಮಸೀದಿ ಕೇಸು 1992 93ರಾಗ ಆದ್ರೆ ತೀರ್ಪು ಬಂದಿದ್ದು 2020ರಾಗ. ಅಲ್ಲೇ 2-3 ವರ್ಷದಾಗ ಅದು ಬಂದ್ಬಿಟ್ಟಿದ್ನಂದ್ರಿಗಿನ ಇಷ್ಟೆಲ್ಲ ಗಲಾಟೆನೂ ಆಗ್ತಿದ್ದಿಲ್ಲ, ಇಷ್ಟು ರೈಟ್ಸ್ ಆಗ್ತಿದ್ದಿಲ್ಲ, ಇಷ್ಟು ಹಿಂದೂ ಮುಸ್ಲಿಂ ಗಲಭೆ ಆಗ್ತಿದ್ದಿಲ್ಲ, ದ್ವೇಷ ಬೆಳೀತಿದ್ದಿಲ್ಲ, ಬಿಜೆಪಿ ಅಧಿಕಾರಕ್ಕೆ ಬರ್ತಿದ್ದಿಲ್ಲ. ಹೌದಾ? ಅಲ್ಲೇ ಮುಗ್ದೇ ಬಿಡ್ತಿತ್ತಲ್ಲ.
ಸೊ ಅದೇ ಮುಗಿದೋಗ್ತಿತ್ತು ಅದು. But it was delayed like this. ಹೌದಾ? It was delayed like this. ನಾವು ಈ ತರದ ಅನೇಕ ಘಟನೆಗಳನ್ನು ನೋಡ್ತೀವಿ ನಾವು. ತುಂಬಾ ಡಿಲೇ ಮಾಡೋದು, ತುಂಬಾ ಡಿಲೇ. ನೋಡಿ ನೋಡಿ, ಹಿಜಾಬ್ ಕೇಸ್ ಬಂತು, ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಅದೇನೋ ಬರೋಕೆ ಎಷ್ಟು ವರ್ಷ ಬೇಕೋ ಏನೋ ಗೊತ್ತಿಲ್ಲ. ಅದು ಬಂದ್ಮೇಲೆ ಮತ್ತೆ ಕೆಲವು ಯಾರೋ ಕ್ವಶನ್ ಮಾಡ್ತಾರೆ, ಅದ್ ಹಂಗಾಯ್ತು, ಇದು ಹಿಂಗಾಯ್ತು, ಮತ್ತೆ ಅದು ಮುಗೀತು. ಇವ್ ಮುಗ್ದೋಗ್ಬಿಟ್ಟು ಸತ್ತೋಗ್ಬಿಟ್ಟಿರ್ತಾರೆ ಇವರೆಲ್ಲ. ಅದು ಆ ಸತ್ತ ಮೇಲೆ ಬರ್ತದೆ. ತಂದೆ ಆಸ್ತಿಗಾಗಿ ನ್ಯಾಯಕ್ಕಂತೇಳಿ ಕೋರ್ಟಿಗೆ ಹೋದ್ರೆ ಅದನ್ನ ಮೊಮ್ಮಕ್ಕಳಿಗೆ ಕೊಡ್ತಾರೆ, ಅವ್ನ ಮಗ್ಗರು ಕೊಡೋದಲ್ಲ. So this is the thing, ವಿಳಂಬದ ಒಂದು. Next, there is a unholy nexus between businessman, ಅಪವಿತ್ರ ಮೈತ್ರಿ. Okay, right. Next ನೋಡಿ, ಇವು ಮೂವರು ಒಂದಾಗ್ಬಿಟ್ರೆ ದೇಶ ಮಾರಿಬಿಡ್ತಾರೆ ಇವು, ಹೌದಲ್ರಿ? ಬಿಸ್ನೆಸ್ ಮ್ಯಾನ್ ಇದಾನ ರೊಕ್ಕ ಕೊಡಕ, ಪೊಲಿಟಿಷಿಯನ್ ಇದಾರ, ಅವ್ರಿಗೆ ಬೇಕಾದಂಗ ಎಲ್ಲಿ ಬೇಕಂದ್ರೆ ಅಲ್ಲಿ ಟೆಂಡರ್ ಕೊಡ್ತಾರ, ಎಲ್ಲಿ ಬೇಕಂದ್ರೆ ಅಲ್ಲಿ ಏನ್ ಮಾಡ್ತಾರ ಅವರು, ಲಾಸ್ ಮಾಡ್ತಾರ, ರೂಲ್ಸ್ ರೆಗ್ಯುಲೇಷನ್ಸ್ ಮಾಡ್ತಾರ, ಅವ್ರಿಗೆ ಏನ್ ಕೇಳ್ತಾರ ಅವ್ರು ಕೊಡ್ತಾರ. So they are going to fund for elections, they are going to make rules and regulations as per the businessman, and he is going to implement. So if the three people work together, what happens here? They are going to sell this nation to other nation. ಬಾಡಿಗೆ ಕೊಟ್ಬಿಡ್ತಾರೆ ಭಾರತನ, ಬರ್ರಿ ಇಲ್ಲಿ, ಇದು ಬಿಡ್ರಿ ಇಲ್ಲಿ ಅಂತ. So this happens, okay? ಇದು ನಾವು unholy nexus between businessman, politician, bureaucrat nexus. These are the challenges we can witness today. ಇದೇ ತರದ ಅನೇಕ ಚಾಲೆಂಜಸ್ ನಾವು ನೋಡ್ತಾ ಇದೀವಿ.